డి కష్టాన్ని చేసినారు రని వెత్తు దోపిడి నమ్ముంటె కాసుకొంటి రజనసేన తాకిడి రైతన్నల కన్నీళ్ళు పూలన్నల కష్టాలు చూడగ ఎరుపక్కిన పులికల్లు ఈ రాసి కొడుకులను రౌడీ పాలనను వంతం చేయగ ఎత్తర

ಇವತ್ತೇನು ನಾವು ಟೂರ್ ಹೊರಟಿದ್ದೀವಿ ಈಗ ಇಂತೆ ಮುಂಚೆ ಹೋಗಿರ್ತಕ್ಕಂಥ ಕೆಲವು ಶಾಸಕರು ಕೂಡ ಇಲ್ಲಿ ನೋಡಿದೆ ಜಾಗ ನೋಡಿದೆ ಪೊಜಿಷನ್ ನೋಡಿದೆ ಮಾಡಿರ್ತಕ್ಕಂಥ ಸಾಕಷ್ಟು ಎಕರೆಗಳು ಕೂಡ ನಾವು ಈಗಾಗಲೇ ಕಂಡು ನಮ್ಮ ಅವಧಿಯಲ್ಲಿ ಕೂಡ ಈ ಥರ ಆಗೋದು ಬೇಡ ಯಾರಿಗೆ ನಾವು ಬಗರು ಕೊಮ್ಮಲ್ಲಿ ನಾವು ಕೊಟ್ಟರು ಕೂಡ ಆ ಜಾಗಕ್ಕೋಗಿ ಆ ಜಾಗವನ್ನು ಪರಿಶೀಲನೆ ಮಾಡಿ ಬಹುಶಃ ಪೊಸಿಷನ್ ಇದ್ದಾರೋ ಇಲ್ವೋ ಯಶಸ್ಸಿಯಿಂದ ಇದ್ದಾರೆ ಅದು ಅಕ್ಕಪಕ್ಕನ ವಿಚಾರಿಸಿ ಅವರಿಗೆ ಮುಂದಿನ ಕ್ರಮಕ್ಕೆ ಕೈಗೊಳ್ಳಲಿಕ್ಕೆ ನಾವು ಆದೇಶನ ಕೊಡಲಿಕ್ಕೆ ತಹಸೀಲ್ದಾರ್ನ ಕರ್ಕೊಂಡ್ಬಂದಿದ್ವಿ ಈ ನಮ್ಮ ಟೀಮು ಇವತ್ತು ದಿವಸ ಸ್ಟಾರ್ಟ್ ಮಾಡಿದ್ದೀವಿ ಇವತ್ತು ಮುಗಿಸ್ಕೊಂಡು ತಾಯ್ದೂರಿಗೆ ಎಂಟ್ರಿ ಆಗ್ತಾಯಿದ್ದೀವಿ ಇದೇ ತಿಂಗಳು ನೆಕ್ಸ್ಟ್ ಮೀಟಿಂಗಲ್ಲಿ ಸುಮಾರು ಒಂದು ಜನಕ್ಕೆ ಕೊಡಲಿಕ್ಕೆ ಕೂಡ ಒಂದು ಏನು ನೂರತ್ತೂ ಬೆಳಗ್ಗಿಂದ ನಾವು ಟೀಮ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ ಇವತ್ತು ನಾಳೆ ನೆಕ್ಸ್ಟ್ ಡೇಟಲ್ಲಿ ಕೂಡ ವಿಸಿಟ್ ಮಾಡಿ ಆಲಿಸ್ ನೋಡು ಯಾಕಂದರೆ ನಾವು ಪ್ರತಿಯೊಂದು ವಿಚಾರದಲ್ಲೂ ಏನೇ ಮಾಡಿದ್ರು ಕೂಡ ನಾವು ಕಣ್ಣಾರ ನೋಡಬೇಕಾಗುತ್ತೆ ಸೊ ಹಿಂದೆ ಆಗಿರ್ತಕ್ಕಂಥ ಕೆಲವು ತಪ್ಪುಗಳನ್ನ ನಾವು ಮಾಡೋದು ಬೇಡ ಅಂತ ಹೇಳಿ ಇಡೀ ನಮ್ಮ ತಂಡ ಭಾರಿ ಹುಮ್ಮಸ್ಸಾಗಿದೆ ನಾವೆಲ್ಲ ಸ್ಪಾಟ್ಗೆ ಹೋಗಲೇಬೇಕು ಅಂತ ತೀರ್ಮಾನ ಮಾಡಿ ಸ್ಪಾಟಿಗೆ ಬಂದಿದ್ವಿ ಸೊ ಇದರಿಂದ ನಮಗೂ ಗೊತ್ತಾಗುತ್ತೆ ನನಗೂ ಯಥೇಚ್ಛವಾಗಿ ಈ ಊರ ಬಗ್ಗೆ ಆಗಲಿ ಜನ ಬಗ್ಗೆ ಆಗಲಿ ಗೊತ್ತಾಗುತ್ತೆ ಸೊ ಅದರಿಂದ ಬಂದು ರಾಮಂದನೂರಲ್ಲಿ ನಮ್ಮ ನಾನ್ಸ್ವಾಮಿ ಅನ್ನೋರಿಗೆ ಪೊಸಿಷನ್ ಇದ್ದಾರೆ ಅವರಿಗೆ ಮುಂದೆ ಜಮೀನು ಇರಲಿಲ್ಲ ಪೊಸಿಷನ್ ಇದ್ದಾರೆ ಯಾವುದೇ ರೀತಿಯ ತಕರಲ್ಲಿ ಇವರಿಗೆ ಕೊಡ್ಲಿಕ್ಕೆ ಕೂಡ ಮುಂದೆ ಅಂತೇಳಿ ನಮ್ಮ ಟೀಮ್ ತೀರ್ಮಾನ ಮಾಡಿ ಸೊ ಮುಂದಿನ ಅವರಿಗೆ ಅಲಾಟ್ಮೆಂಟ್ ಮಾಡಲಿಕ್ಕೆ ನಾವು ಮುಂದೋಗ್ತೀವಿ ಥ್ಯಾಂಕ್ ಯು